ಗಂಡ, ಅತ್ತೆ, ಮಾವ, ಮೈದುನ ಸಂಬಂಧಿಕರ ಕಿರುಕುಳದ ಆರೋಪ. ಸಾಯುವ ಮುನ್ನ ವಿಡಿಯೋ ಮಾಡಿ ಪುಷ್ಪ 28 ವರ್ಷ ಆತ್ಮಹತ್ಯೆ. ಘಾಟಿ ಬಳಿಯ ವಿಶ್ವೇಶ್ವರಯ್ಯ ಪಿಕಪ್ ಡ್ಯಾಂಗೆ ಬಿದ್ದು ಸಾವು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ.
ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟಾಗ ನಾನು ರಿಂಗ್ ಆಗ್ತೈತೆ, ಫೋನಿಲ್ಲ, ರಿಂಗ್ ಆಗ್ತೈತೆ, ಎತ್ತೋರಿಲ್ಲ. ಆದ್ದರಿಂದ ನಿನ್ನೆ ಬೆಳಗ್ಗೆಯಿಂದ ನಾನು ಇಲ್ಲೇ ಇದು ಮಾಡಿ ಸಾಯಂಕಾಲ ಅಲ್ಲಿಗೆ ಹೋದೆ. ಹೋದ ರಾತ್ರಿ ಕರ್ಕೊಂಡೋದ್ವಿ, ಎಲ್ಲ ಚೆಕಪ್ ಮಾಡಿದ್ವಿ, ಯಾವುದೂ ಸಿಕ್ಕಲಿಲ್ಲ. ಬೆಳಗ್ಗೆ ಸಿಕ್ತು ಸರ್ ಬಾಡಿ.
ದೊಡ್ಡಬಳ್ಳಾಪುರ ತಾಲೂಕಿನ ಸೋತೇನಹಳ್ಳಿ ಗ್ರಾಮದ ಪುಷ್ಪ ಸಾವು. ತಪಸಿಹಳ್ಳಿ ಗ್ರಾಮದ ವೇಣು ಜೊತೆ ಕಳೆದ ಒಂದು ವರ್ಷದ ಹಿಂದೆ ವಿವಾಹ. ವರದಕ್ಷಿಣೆ ಹಾಗೂ ನಿವೇಶನಕ್ಕಾಗಿ ಕಿರುಕುಳದ ಆರೋಪ. ಮದುವೆ ಆಗಿದ್ದಾಗಿನಿಂದಲೂ ಹೆಂಡತಿ ಜೊತೆ ಸಂಸಾರ ಮಾಡದ ಗಂಡ.
ವರದಕ್ಷಿಣೆ ಒಡವೆ ಎಲ್ಲ ಕೊಟ್ಟಿದ್ವಿ ಸರ್.
ಹಾಂ.
ಒಡವೆ ಎಲ್ಲ ಕೊಟ್ಟಿದ್ವಿ, ಗ್ಯಾಸ್ ಲೈಟ್ ಮಾಡಿಸ್ಕೊಟ್ಟಿದ್ವಿ. ಕಿರುಕುಳ ಕೊಟ್ಟಿದ್ದಕ್ಕೆ ನನ್ನ ಮಗಳೇ ಗ್ಯಾಸ್ ಲೈಟ್ ಮಾಡಿಸ್ಕೊಟ್ಲು.
ಈಗ ಅವರು ಗಂಡ ಕಿರುಕುಳ ಕೂಡ ನಿಮ್ಮ ಹತ್ರ ಹೇಳ್ಕೊಳಾರ ಫೋನ್ ಮಾಡಿ ಯಾವಾಗಲೂ ಮಗಳು?
ಹ್ಞೂ, ಹೇಳ್ಕೊಡು,
ಏನೆಲ್ಲ ಹೇಳ್ಕೊಳೋರು, ಯಾವ ರೀತಿ?
ನನ್ನ ಸೈಟ್ ಕೊಡಿಸು, ಸೈಟ್ ಕೊಡಿಸು ಅಂತ ಹೇಳ್ಕೊಟ್ರು.
ಮಗು ಬೇಕು ಎಂದರೆ ಮೈದುನನ ಜೊತೆ ಮಲಗು ಎನ್ನುತ್ತಿದ್ದ ಅತ್ತಿ ಮಾವ. ಗಂಡ, ಅತ್ತಿ, ಮಾವ, ಮೈದುನನ ಕಿರುಕುಳ ತಾಳಲಾರದೆ ಗೃಹಿಣಿ ಸಾವು. ದೊಡ್ಡಬಳ್ಳಾಪುರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು.
ಈಗ ನಿಮ್ಮ ಮಗಳು 9 ತಿಂಗಳು ಸಂಸಾರನೇ ಮಾಡಿಲ್ಲ ಅವ್ರ ಜೊತೆ.
ಸಂಸಾರ ಮಾಡಿಲ್ಲ ಸರ್, ಅವ್ರ ಮನೆಯಲ್ಲೇ ಇತ್ತು.
ಹಾಂ.
ಆ ಯಮ್ಮನ ಹತ್ರ ಸಂಸಾರ ಮಾಡಿಲ್ಲ.
ಹ್ಞೂ.
ಅವ್ನು ನಪುಂಸಕ ಇರ್ಬೋದು ಅಂದ್ಕೊಂಡಿದ್ವಿ ನಾವು.
ಹ್ಞೂ.
ಆದ್ದರಿಂದ ನಮ್ಮ ಚಿಕ್ಕ ಮಗನಿದ್ದಾನೆ, ನಿಮಗೆ ಸಂಸಾರ ಮಾಡಬೇಕಾದ್ರೆ ಚಿಕ್ಕನ ಮಗನಿದ್ದಾನೆ ಅಂತ ಹೇಳಿದಾಳೆ ಆ ಯಮ್ಮನ.
ಚಿಕ್ಕ ಮಗನ ಜೊತೆ ಹಾಂ.
ಅದೇ ಮಗು ಬೇಕಾದರೆ ನಿನ್ನ ಚಿಕ್ಕ ಮಗನಿಲ್ವಾ ಅಂತ ಕೇಳಿದೆ.